ಸರ್, ಇದು ಎಷ್ಟು ದಿವಸ ಐತಿ ಇದು ರಸ್ತೆ ಆಲಾರ್ದು?
ಸುಮಾರು 15 ವರ್ಷ ಐತಿ ಸರ್, ಇಷ್ಟೇ ಬಿದ್ದದ ಇದು. ಏನೂ ಇಲ್ಲ, ಬರಕ್ಕೆ ತೊಂದರೆ ಆದ, ದಾರಿ ರೋಡ್ ಇಲ್ಲ, ಏನಿಲ್ಲ. ಸಣ್ಣ ಕ್ರಾಸಿಗೆ ಆಗ್ಯದ, ಹಂಗ್ರಿಗೆ ಆಗ್ಯದ, ಇದು ಎಲ್ಲ ಹೋಗ್ಯದ, ಇದು ಬೌನ್ಸಿಗೆ ಆಗ್ಯದ ಸರ್. ಇದೇನದ ಎಲ್ಲ ನಮ್ದು ರಸ್ತೆ ಬೇಕು, ಸಾರ್ವಜನಿಕ ಐತ್ರಿ ಸರ್. ಇದು 15 CM ನಮ್ಮ ಧರ್ಮ್ ಸಿಂಗ್ ಸರ್, ಸಿದ್ದರಾಮ್ CM ಇದ್ರು, ಅವಾಗ್ಲಿಂತೆ ನಮಗೆ ಇಷ್ಟೇ ಆದ ಸರ್ ದಾರಿ ಇದು.
ಇದಕ್ಕೆ ಯಾವ ದಾರಿ ಅಂತಾರೆ ಇದಕ್ಕೆ ನಿಮ್ಮ? ಇದು ಎಲ್ಲಿಂದ ಎಲ್ಲಿಗೆ ದಾರಿ?
ಹಿಪ್ಪರಗಿ ಟು ಇಜೇರಿ ದಾರಿ ಅಂತಾರೆ ಸರ್.
ಇಜೇರಿ ಟು ಹಿಪ್ಪರ್ಗಸನ?
ಹಿಪ್ಪರಗಿ ಸರ್. ಇದು ಇಷ್ಟು ಸುಮಾರು ಇಷ್ಟು ದಿನ ಗಾಡಿ ಬರೋದು ತೊಂದರೆ, ಮನುಷ್ಯರು ಬರೋದು, ಜನರಿಗೆ ಭಾಳ ತೊಂದರೆ ಅಲ್ಲ ಸರ್. ಇಲ್ಲಿ ರೈತರು ನೂರಾರು ರೈತರು ಹೊಲಗಳು ಅದಾರ ಸರ್. ಇವ್ರು ಬರ್ಲಾಕ ದಾರಿನೇ ಇಲ್ರಿ, ಭಾಳ ಸಮಸ್ಯೆ ಆಗ್ಬಿಟ್ಟೆ ಸರ್. ಇದು ರೋಡ್ ಏನೇ ಬಿಟ್ಟು ದಯವಿಟ್ಟು ನಮ್ಮ ರೋಡ್ ಮಾಡಿಸಿ ಕೊಡ್ಬೇಕು ಸರ್. ನಿಮ್ಮ ಎಲ್ಲ ಪಂಚಾಯತಿಗೆ ಅದು ಇದು ಎಲ್ಲಿದೆ, ಈ ಕಡೆ ಈ ಕಡೆ ಏನೇನು ಆಗಬೇಕು ಎಲ್ಲ ನಾವು ಏನೂ ಮಾಡ್ಕೊಟ್ಟು
ಗ್ರಾಮ ಪಂಚಾಯತಿಯವ್ರು ಈಗ ನಿಮ್ಮಲ್ಲಿ ಗ್ರಾಮ ಪಂಚಾಯತಿಯವ್ರು ಏನಾದ್ರು ಇದು ಕೊಲಗ ಏನ್ರ ಕೆಲಸ?
ಏನು ಯಾವ ಪಂಚಾಯತಿಯವರು ಯಾರು ಬಂದಿಲ್ಲ, ಏನೂ ಮಾಡಿಲ್ಲ ಸರ್. ಇಷ್ಟೇ ಐತಿ ನೋಡ್ರಿ, ಇದು ನೋಡ್ರಿ ಸರ್, ಈಗ ಇದು ದಾರಿ ನೋಡ್ರಿ ಸರ್, ಇದು ಒಟ್ಟ ಗಾಡಿನೂ ಬರಲ್ಲ
ಸರ್.
ಹಾಂ, ಈಗ ಗ್ರಾಮ ಪಂಚಾಯತಿಯವರು ಮುರುಮ್ ಹೊಡು ನಮ್ಮ ಹೊಲ ನಮ್ಮ ರಸ್ತೆ ಅಂತ ಒಂದು ಯೋಜನೆ ಇತ್ತು, ಆ ಕೆಲಸನೂ ಮಾಡಿಸ್ಕೊಟ್ಟಿಲ್ಲ ಗ್ರಾಮ ಪಂಚಾಯತಿಯವರು.
ಸರ್. ಇದ್ರೆ ಎಲ್ಲ ಇಲ್ಲಿ ನೋಡ್ರಿ ಸರ್, ಕಾಣತ್ತಲ್ಲ ಸರ್, ಬ್ರಿಡ್ಜ್ ಆಗ್ಬೇಕು ಸರ್ ಇದಕ್ಕ. ಈಗ ಸಣ್ಣ ಆಗ್ಯದ ಸರ್, ಹಂಗರಗಿ ಬ್ರಿಡ್ಜ್ ಆಗ್ಯದ ಸರ್, ಇದು ನಮ್ಮ ಬೌನ್ಸಿ ಬ್ರಿಡ್ಜ್ ಆಗ್ಯದ ಸರ್, ಇದು ಇಜೇರಿ ಬ್ರಿಡ್ಜ್ ಆಗ್ಬೇಕು ಸರ್ ನಮ್ಗೆ.
ಇಜೇರಿ ಬ್ರಿಡ್ಜ್. ಮತ್ತೀಗ ಒಂದ್ ವೇಳೆ ಈಗ ತಾಲೂಕು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ನಿಮ್ಮೂರಾಗ್ಯದ?
ಹ್ಞೂ ಸರ್.
ಮತ್ತು ಆ ಮೆಂಬರ್ಗಳು ಯಾರು ನಿಮಗೆ ಬಂದು ಏನು ಕೇಳಿಲ್ಲ ಈ ದಾರಿ ಬಗ್ಗೆ ಏನು?
ಸರ್, ಇಷ್ಟೇ ಸುಮಾರು ವರ್ಷಲಿಂತ, 20 ವರ್ಷಲಿಂತ ಇಷ್ಟೇ ಐತೆ ಸರ್ ದಾರಿ ಈಗ.
ಇದೇನು ಶಾಸಕರ ಗಮನಕ್ಕೆ ತೊಗೊಂಬಂದಿರಿ ಅಜಯ್ ಸಿಂಗ್ ಸಾಹೇಬ್ರಿಗೆ?
ಏನು ಎಲ್ಲ ಹೇಳಿವಿ ಸರ್, ಎಲ್ಲ ಕಡೆ ಹೇಳಿದೀವಿ ಅಂದ್ರೆ ಯಾರು ಏನು ಕೇರ್ ಮಾಡಲಾಗ್ಯಾರ ಸರ್. ಇದು ನಮ್ಗೆ ಇದಕ್ಕೆ ಏನು ಯಾರು ಹೊಣೆ ಮಾಡ್ಬೇಕು, ಏನು ಮಾಡ್ಕೊಡ್ಬೇಕು, ನಮ್ಗೆ ಮಾಡ್ಕೊಡ್ಬೇಕು ಸರ್. ರೋಡ್ ನಮ್ಗೆ ತೊಂದರೆ ಆಗ್ಯದ ಭಾಳ ಸರ್.
ಹಾಂ ಹಾಂ ಆಯ್ತು.
ನೋಡ್ರಿ ಸರ, ಇಲ್ಲಿ ಒಂದು ಎತ್ತು ಹೊಲಕ ಭಾಳ ಸಮಸ್ಯೆ ಅದ ರೀ. ಒಂದು ಎತ್ತಿನ, ಈಗ ಎತ್ತಿನ ಗಾಡಿ ಸಮಸ್ಯೆ ಹೋದ್ರೆ ಎತ್ತಿನ ಕಾಲು ಮುರಿತದೆ ಸರ. ನಾವು ಗೊಬ್ಬರ ಮೂಟೆ ಹೊತ್ತೊಂಬರ್ಬೇಕಾದ್ರೆ ಕೆರೆಪ್ಪ ಹಳಿ ಮನೆ ಇಲ್ರಿ, ಆ ಹಳಿ ಲೀಡ್ರಿ, ಆ ಮನೆ 60-70 ಕಿಲೋ ಗಟ್ಟಲೆ ನಾವು ಹೊತ್ತೊಂಬರ್ಬೇಕ್ರಿ. ಭಾಳ ಸಮಸ್ಯೆ ಅದ ರೀ ಸರ್ ಈ ದಾರಿ ಹೊತ್ತೊಂಬರ್ಬೇಕಾದ್ರೆ. ದಯವಿಟ್ಟು ಈ ರೋಡನ್ನು ಮಾಡಿಕೊಡ್ಬೇಕಂತ ವಿನಂತಿ ಕೇಳ್ಕೊತೇನೆ ರೀ ಸರ್.
ಮತ್ತು ಕೆರೆಪ್ಪನವ್ರು ಲೀಡರ್ ಅದ್ರಲ್ಲ, ಅಜಯ್ ಸಿಂಗ್ ಸಾಹೇಬ್ರಿಗೆ ಹೇಳ್ಬೋದಾಗಿತ್ತಲ್ಲ.
ಎಲ್ಲ ಅವ್ರ ಬೆನ್ನ ಬಿಟ್ಟಾರ ಸರ್, ಎಲ್ಲ ಮಾಡಿ ಬಿಟ್ಟಾರ ಅವ್ರು. ಅವ್ರು ಯಾರು ಅವ್ರ ಮಾತು ಕೇಳಿಲ್ಲ ಸರ್ ಯಾರು.
ದಾರಿ ಪೂರಾ ಎತ್ಕೊಂಡು ಹೋಗಲ್ಲ. ಹೊಲ್ದವ್ರಿಗೆ ಹೋದ್ರೆ ಹೊಲ್ದವ್ರು ಬಾಜುವ್ರು ಬೈತಾರ.
ಗೊಬ್ಬರ ತರ್ಲಕ್ಕೆ ಜಾಗ
ಪೂರಾ ದಾರಿ ಬಾಳ್ ಖರಾಬ್ ಆಗ್ಯದ್ರಿ ಸರ್. ಏನಂದ್ರೆ ಎತ್ ಹೋಗಲ್, ಗಾಡಿ ಹೋಗಲ್ಲ, ಮಾಲ್ ತರಬೇಕಾದ್ರೆ ಬಾಳ್ ತೊಂದ್ರೆ ಆದ್ರಿ ಸರ್.
ಬೆಳಿನೂ ತಗೊಳಕ್ ಹೋಗಲ್ಲ ಅದ, ಗೊಬ್ಬರ ತರ್ಲಕ್ಕೆ ನಮ್ಗೆ ಹೊಲನೇ ರಾಬಿಲ್ಲ ಸಲ ಬೀಳ್ ಬಿದ್ದಾವ ಸರ್ ಹೊಲಗಳು.
ಬಾಳ್ ಅಂದ್ರೆ ತೊಂದ್ರೆ ಆಗ್ತದ್ರಿ ಸರ್. ಪೂರಾ ಹೊಲಕ್ ಹೋಗ್ಬೇಕಾದ್ರೆ ಬಾಳ್ ಇದು ಆತ್ರಿ, ಮನ್ಷ್ಯಾಗ ನಡಿಲಕ್ ಆಗಲ್ರಿ. ಪೂರಾ ನೋಡ್ರಿ ಸರ್ ಹೆಂಗ ಈ ಕಡೆ ನೋಡ್ರಿ, ಪೂರಾ ಟ್ರ್ಯಾಕ್ಟರ್ ಹೋಗಿ ಹೆಂಗ್ ಹೆಂಗ್ ಆಗ್ಯದ್ರಿ, ಪೂರಾ ಎಲ್ಲಾ ಬಾಳ್ ಖರಾಬ್ ಆಗ್ಯದ್ರಿ.
ಬ್ರಿಡ್ಜ್ ಆಗ್ಬೇಕು ಸರ್ ಇದಕ್ಕೆ. ಬ್ರಿಡ್ಜ್ ಆಗ್ಬೇಕು ಸರ್ ಒಟ್ಟು ಇದಕ್ಕೆ. ದಾರಿ ಬ್ರಿಡ್ಜ್ ಆಗ್ಬೇಕು, ಇದು ರೋಡ್ ಆಗ್ಬೇಕು ಸರ್. ಇದು ಹಂಗರ್ ದಾರಿ ಸ್ವಂತ ದಾರಿ ಹ್ಯಾಂಗಾಗಿದೆ ಸರ್, ಆ ಥರ ನಮ್ಗೆ ಬೇಕು. ಅದಕ್ಕೆ ಅವಶ್ಯಕತೆ ಇದ್ದಿದ್ದಲ್ಲ, ಅದಕ್ಕೆ ಮಾಡ್ಯಾರ. ಇಲ್ಲಿ ಇಷ್ಟು ಜನರು ಬರ್ತಾರೆ ಇಲ್ಲಿ, ಇದಕ್ಕೆ ಮಾಡ್ತಾರೆ.
ಸಾವಿರಾರು ಜನ ಓಡಾಡ್ತಾರೆ. ಸಾಕು.